ಇದ್ಯಾವ್ ನೇಪಾಳದ ಗೂರ್ಕಂತಾರ.
ಲಾಟಿಯಲ್ಲಿ.
ಲಾಟಿ ಅಲ್ಲ, ಈಚೆ ಹಾಕ್ಬಿಡಿ ಲಾಟಿ.
ಚೇಂಜು.
ಮಗ ಹತ್ರ ತಗೊಂಡ್ಬಿಡು ಇನ್ನೂ.
ಎಲ್ಲ ಒಂದೇ ಸಲ ಪ್ರಿಪೇರ್ ಆಗ್ಬಿಟ್ರ ಅಣ್ಣ ನೀವು? ಒಂದ್ ಸಲಿ ಹಾಕಿದಕ್ಕೆ ಗೊತ್ತಾಗ್ಬಿಟ್ಟೈತಲ್ಲ ಅಂತ.
ಓ ಧುರಂಧರ್ is mind blow.
ಅವ್ರಿಗೆ ಹಾಕ್ಸ್ಕೊಳ ಹಾಕ್ಸ್ಕೊಳ ಅಭ್ಯಾಸ.
ಏ ಇದು ಕಪ್ಪು ಆಯ್ತಾ? ಕಣ್ಕಪ್ಪು, ಕಣ್ಕಪ್ಪು ಅಲ್ಲಿ ಇಲ್ವಾ ಕಣ್ಕಪ್ಪು?
ಏನಿದು, ಏನು ಕಳಿಸ್ತಾನೆ ಕಣ.
ಬೆಳೆದ್ಬಿಡ್ಬೇಕಿತ್ತು ಹಿಂಗೆ. ಅದೇ ಇದಕ್ಕೆ ಕಣ್ಗೆಲ್ಲ ಹೊಡೆದ್ಬಿಟ್ಟವ್ರೆ ಅಂತ.
ಇಲ್ವಾ?
ಇದೆಯಾ ನೋಡಿ, ಮಸಿ ಗಿಸಿ ಏನಾರು.
ಏನದು ಕಾಲ್ ಮಾಡೋರು?
ನಿನ್ ಕಂಡ್ರೆ ಇದಿನು ಇದ್ ಕಳ್ದಿನ ಫೋಟೋ ಕಳ್ಸಿದಲ್ಲ ಹುಡುಗಿ ಜೊತೆ, ಅದು
ಇಲ್ಲ ಪ್ರಕಾಶ, ಪೆಪ್ಸಿ ತಗೊಂಬಂದ್ಬಿಡು.
ಲೋ, ಅದೆಲ್ಲ ಅವರೇ ಕಳ್ಸಿದ್ರು. ನನ್ನ ಹತ್ರ ಎಲ್ಲ ಐತೆ ಇದು, ಗಾಡಿ ಇಲ್ಲ.
ಏಕೆ?
ಗಾಡಿ ಅಲ್ಲೇ ಇದೆ ಫಿನಿಶ್ ಹತ್ರ.
ತಗೋ, ನನ್ ಗಾಡಿ ಐತಲ್ಲ, ಯಾಕೆ ತಲೆ ಕೆಡ್ಸ್ಕೊತ?
ಹಾ, ಪದ್ದು ಗಾಡಿ ಐತಲ್ಲ.
ವಾ ಸಣ್ಣ.
ಏನ್ ಮಾಡ್ತಾ ಇದೀರಣ್ಣ? ಯಪ್ಪ, ಮೇಕಪ್ ಆರ್ಟಿಸ್ಟ್. ಥಮ್ಸ್ ಅಪ್ ಮಾಡಿ, ಥಮ್ಸ್ ಅಪ್ ಮಾಡಿ.
ಒಡ್ಸ್ಕೊಂಡ್ರೆ ಹಂಗೆ ಕಾಣಿಸ್ತೈತೆ ಮುಖಕ್ಕೆ.
ನೋಡ್ತಾ ಇದ್ದಾರು ಏನು?
ಓಕೆ, ಹೋಗ್ಬೋಣ ಶಾರ್ಟ್ಗೆ. ಶ್ರೀನಿವಾಸ್ ಯೂನಿಫಾರ್ಮ್
ಅಲ್ಲಿ NCC ಹೋಗಪ್ಪ, ಇದ್ಯಾಕೆ ಇಲ್ಲಿ?
ಬೆಲ್ಟ್ ಬಿಗೆ ಹಾಕೊಳ್ಳಿ, ವಿಡಿಯೋ ಮಾಡ್ಬೇಕಾದ್ರೆ ಉದ್ರೋಗ್ಬಿಟ್ಟದ. ಆಮೇಲೆ ಬ್ಲೂ ಪರಲ್ಲಿ ಹಾಕ್ಬಿಡ್ತೀವಿ. ಅಲ್ಲೊಂದು ಬಿಗ್ ಸ್ಮೈಲಿ ಹಾಕ್ಬಿಟ್ಟು.
ಏ ಇಲ್ಲಿ ಹಾಕ್ಬೇಕಲ್ಲ ಸೇರಿಸಿ ಬಿಲ್ಟು.
ಎಲ್ಲಿಗೆ?
ಇನ್ನೊಂದು ಪಟ್ಟಿ ಐತಲ್ಲ ಹಿಂದ್ಗಡೆ.
ಹಾ, ಇಲ್ಲಿ ಬಿಟ್ಟು ಹಾಕಿದೀರ ನೀವು. ತೆಗೀರಿ ಬೆಲ್ಟ್ ತೆಗೀರಿ.
ಹ್ಞೂ ಅಲ್ವಾ, ಅದಕ್ಕೆ ಅದು ಲೂಸ್ ಆಯ್ತಾ ಇರೋದು.
ಇಲ್ಲ, ಅದೇನ್ ಬಿಡಿ, ಬೇಡ ಈಗ, ಅದೇನಕ್ಕೀಗ?
ಇಲ್ಲ ಅಂದ್ರೆ ಕಿಚ್ಚ ಸುದೀಪ್ ತರ ಇತ್ತ ಮಾಡಿ. ಆರ್ಮುಗ ಕೋಟೆ ಕಣ. ಎರಡು ಶನಿವಾರ ಇದೆ, ಅದು ಆಗೋಯ್ತದೆ. ಏನ್ ಬೇಡ ತಾನೆ ನಿಮ್ಗೆ?
ಆ ತಟ್ಟು ಚಪ್ಪಾಳೆ ಏನ್ ಬೇಡ, ಅಲ್ಲಿ ನಿಲ್ಸ್ಕೊಬೋಣ.
ಇಲ್ಲೇ ನಿಲ್ಸಿ.
<laughs>
ಏ ಬರೆಯಕ್ಕೆ ಇಟ್ಕೊಂಡ್
ಏಯ್ ಪವನ್ನ ಹೇಳಿದ್ದೆ ನಾನು. ಲೈಟ್ ಚೆನ್ನಾಗೈತೆ ಲೈಟ್.
ಇದೆ.
ಏ ನೀವು ಒಂದು ಬುಕ್ ಮತ್ತೆ ಪೆನ್ ಇಟ್ಕೋಬೇಕು. ಅದೇ ಅದೇ ಅದ್ನೇ ನೋಡ್ತಾ ಇದ್ದೆ, ಪೆನ್ ಬೇಕಲ್ಲ. ಹಾ ಬುಕ್ ಆಯ್ತಾ?
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಏಕೆ?
ಕಟ್ ಮಾಡಿ ಕಟ್ ಮಾಡಿ ಸಾಕು, ಹೇಳ್ತೀನಿ.
ಇದೆಲ್ಲ ಹೆಂಗಾಯ್ತ್ರಿ? ನೀಟಾಗಿ ಎಲ್ಲಾನು ಹೇಳ್ರಿ.
ಹಾ ರೆಡಿ.
ಅಲ್ವಾ? ತಲೆ ಬಗ್ಸ್ಕೊಂಡ್ ಮಾತಾಡ್ಬಿಡಿ.
ಹಾ ಕ್ಯಾಮ್ರಾ ನೋಡ್ಕೊಂಡು ಹೇಳಿ, ಕ್ಯಾಮ್ರಾ ನೋಡ್ಕೊಂಡು. ರೋಲಿಂಗ್ ಆಕ್ಷನ್.
ರೀ ಇದೆಲ್ಲ ಹೆಂಗೈತ್ರಿ? ನೀಟಾಗಿ ಸ್ವಲ್ಪ ಹೇಳ್ರಿ.
ಕ್ಯಾಮ್ರಾ ನೋಡಿ ಇಲ್ಲ ಮೇಲ್ ನೋಡಿ? ನೀವು ಕ್ಯಾಮ್ರಾ ನೋಡಿ ಮೇಲ್ ನೋಡ್ಬಿಟ್ಟು. ಹೌದಾ? ಸರಿ.
ರೋಲ್ ಕೊಟ್ಬಿಡಿ ಪಕ್ಕದಲ್ಲಿ.
ಹಾ ಸರಿ.
ಕಾನ್ಸ್ಟೇಬಲ್ ಆಗ್ಲಿ, ಕಾನ್ಸ್ಟೇಬಲ್ ಆಗ್ಲಿ.
ಆ ಕಾನ್ಸ್ಟೇಬಲ್
ಬೇಡ ಬೇಡ.
ಅಲ್ಲೇ ಅಲ್ಲೇ ಬಟ್ಟೆ ಹಾಕೊಂಡ್ಬಿಡು.
ಡ್ರೆಸ್ ಆಯ್ತಾ?
ಅಲ್ಲೇ ಐತಲ್ಲ, ಅಲ್ಲೇ ಐತೆ, ಬ್ಯಾಗ್ ಕೆಳಗಡೆ ಐತೆ ನೋಡು.
ಹಾ ಹಾಕೊಂಬಂದ್ಬಿಡಿ.
ಹಾ ಹಾಕೋ.
ಪಕ್ಕಂತ ಬೇಗ ಬಾ.
ಪ್ಯಾಂಟ್ ಏನ್ ಬೇಡ,
ಏನೋ ಅರ್ಜೆಂಟ್ ಪೊಲೀಸ್.
ಅರ್ಜೆಂಟ್ ಪೊಲೀಸು.
ಹೋಗಿ ಅಲ್ಲಿ ಹೋಗಿ ಅಲ್ಲೇ ಇಡಿ.
ಏ ಅದ್ರ ಮೇಲೆ ಹಾಕಬಾರ, ಏನಿಲ್ಲ
ಅದ್ರ ಮೇಲೆ ಹಾಕೊಳ್ಳಿ.
ಲೋ ಪ್ಯಾಂಟ್ ಹಾಕಬೇಕು.
ಬ್ರೋ, ಕಾಣಿಸಲ್ಲ.
ಕಾಣಿಸಲ್ವಾ?
ಇಲ್ಲ, ಪ್ಯಾಂಟ್ ಕಾಣಿಸಲ್ಲ ಅಣ್ಣ.
ಇಲ್ಲ ವೈಡಲ್ಲಿ ಹಾಕಿದೀನಿ.
ಹಂಗಾರೆ ಪೂರ್ತಿ ಕಾಣಿಸುತ್ತೆ.
ಹಾ ಪೂರ್ತಿ ಎಲ್ಲ ಬೆಲ್ಟ್ ತನಕ ಕಾಣಿಸುತ್ತೆ.
ಪ್ರಕಾಶ್ ಪ್ಯಾಂಟ್ ಹಾಕೋಬೇಕು.
ನನ್ನಿಂದ ನಿಂತ್ಕೊತಾನಲ್ಲ. ಹಾ ಹಂಗೆ ಬಾ ಹಂಗೆ ಬಾ, ಕಾಮಿಡಿಯಾಗಿ ಕಾಣಿಸ್ಲಿ.
ಹಂಗೆ ಬನ್ನಿ.
ಯಾವ ಪೊಲೀಸ್? ಎಮರ್ಜೆನ್ಸಿ ಪೊಲೀಸ್ ನೋಡಿ ಹೆಂಗ್ ಬಂದಿದ್ದೀನಿ.
ಇದೆಲ್ಲ ಹೆಂಗ್ರಿ ಆಯ್ತು?
ಅಲ್ಲ
ಏ ಹಂಗೇನಿಲ್ಲ, ಲಾಸ್ಟ್ ಕ್ಷಮೆ ಕೇಳ್ಬಿಡಿ ನೀವೇನೆ ಒಂದು ವಿಡಿಯೋ ಮಾಡ್ಬಿಟ್ಟು.
ಹಾ ಅಷ್ಟೇ,
ಮೋಹನ್ ಹಾಕೊಂಡಿದ್ದ ಲೂಸು ನಂಗೆ ಇದು.
ಮೋನ ಟೈಟ್ ಇದು.
ಬಟ್ಟೆ ಮಾತ್ರ ಅಲ್ಲಪ್ಪ.
ಬೇಗ ಬೇಗ ಹಾಕೊಳ್ಳಿ.
ಹಾಕಿ ಪ್ರಕಾಶ್.
ಅಲ್ಲ, ಇದ್ಯಾಕೆ ಒಳಗಡೆಯಿಂದ ಹಾಕ್ಬೇಕಾ?
ಇರೋದೇ ಹಂಗೆ ಇನ್ಶರ್ಟ್ ಮಾಡ್ಕೊಂತಾರೆ ಅವರೆಲ್ಲ, ಇರೋದೇ ಹಂಗೆ ಇದು.
ಇರೋದೇ ಹಂಗೆ.
ತೆಗೆದು ಹಿಂಗ್ ಮಾಡೋದು ಅಷ್ಟೇ.
ಹಿಂಗೆ ನಿಂತಿರ್ತೀನಿ ಮಗ ಹಿಂಗೆ.
ಅದು ನೋಡು ಹೆಂಗ್ ಕೂತವ್ರೆ.
ಇದು ಯಾವ್ದು ನೇಪಾಳದ ಗೂರ್ಕಂತಾರ ನಿಂತಿರೋ ಸ್ಟೈಲ್ ನೋಡಿದ್ರೆ ನೇಪಾಳದ ಗೂರ್ಕ.
ಬಿಡು ಮಗ, ಆಯ್ತು ಸಾಕ್ ಬಿಡು. ಯಾಕೆ ಕೇಳಿದ್ಯಲ್ಲ?
ಹಿಡಿತಿಲ್ಲ ಕಣ, ಚೆನ್ನಾಗಿ ಕಾಣಿಸ್ಲಿ ಕಡಕ್ಕಾಗಿ.
ಓ ಕಡ.
ಕಡಕ್ಕ ಕಾಣಿಸ್ಲಿ ಅಂದ್ರೆ ಫುಲ್ ಎತ್ಕೊಂಡೆ ಬಿಟ್ರ.
ಕಡಕಾಗ್ಯದ ಕಡ.
ಅಯ್ಯೋ.
ಇದ್ರಲ್ಲಿ ಹೇಳ್ತಲ್ಲ ಫ್ರೆಂಡ್ಸ್ ಬಿರಿಯಾನಿಯಲ್ಲಿ, ಅಲ್ಲಿ ನೋಡಿ ನಮ್ ಗಾಂಧೀಜಿ ಅಂತ ಜಾನಿ ವಾಕರ್ ಹಾಕ್ಬಿಟ್ಟಿರ್ತಾನೆ. ಅದು ಏನಂತಾರೆ, ಮೋಹನ್ ಚಂದ್ರ ಕರೋನಾ ಗಾಂಧಿ ಅಲ್ಲಿಂದ ನೋಡಿ ಫೋಟೋ ಜಾನಿ ವಾಕರಿಗೆ ಮಗ.
ಏಯ್ ಸಕ್ಕತ್ತಾಗ್ ಮಾಡೋಣ ಅವ್ನ್ ಮಾತ್ರ.
ನೋಡು ಪಂಚು ಮಾತ್ರ ಅದರಲ್ಲಿ.
ಈ ಒಳಗಡೆ ಕಳ್ಳ.
ಬೇಡ ಬೇಡ, ಈಚೆ ಬಿಡಪ್ಪ.
ಇಲ್ಲೇ ನಿಂತ್ಕೋ ಇಲ್ಲಿ.
ಬಂದ್ಬಿಡಿ.
ಹಾ.
ಲಾಟಿಯಲ್ಲಿ
ಲಾಟಿ ಅಲ್ಲ, ಈಚೆ ಹಾಕ್ಬಿಡಿ ಲಾಟಿ.
ಇವ್ರ್ ನೋಡಿಲ್ಲಿ. ಈಚೆ
ಲಾಟಿ ತಗೊಂಡ್ ಬಿಡ್ರಿ ಅದು. ಹೌದು ಸರ್.
ಇದೆಲ್ಲ ಹಾಕಾಗಲ್ಲ ಮಗ, ಬ್ಲೂಪರ್. ಹಾ, ಮಾಡಿ.
ಮಾಡ್ಬೇಕಂತ.
ಹಾ, ಏ, ಇದಕ್ ಮೈಕ್ ಏನಿಲ್ವಲ್ಲ?
ಪವನ ನೋಡ್ಕೊಂಡು ಹೇಳ್ತೀನಿ ನಾನು.
ಭಯಂಕರ.
ಬ್ರೋ, ಪವನ ನೋಡ್ಕೊಂಡು ಹೇಳ್ತೀನಿ.
ಕ್ಯಾಮ್ರಾಗಿಂತ ಪವನ ನೋಡ್ಕೊಂಡು ಕ್ಯಾಮ್ರಾ ನೋಡ್ಕೊಂಡು ಹೇಳ.
ಇಲ್ಲ ಇಲ್ಲ ಇಲ್ಲ, ಕ್ಯಾಮ್ರಾ ನೋಡ್ಕೊಂಡು
ಏಯ್, ಇದೆಲ್ಲ ಹೆಂಗಾಯ್ತು ಒಂದ್ ಸ್ವಲ್ಪ ಹೇಳ್ರಿ. ಸಾಕಲ್ವಾ?
ಕರೆಕ್ಟಾಗಿ ಹೇಳಿ.
ಇದೆಲ್ಲ ಹೆಂಗಾಯ್ತು ಸ್ವಲ್ಪ ಕರೆಕ್ಟಾಗಿ ಹೇಳ್ರಿ.
ಇಲ್ಲಿ ಎಲ್ಲೋ ಹೋಗಿ ನಿಂತ್ಕೊಬೇಡ, ಇಲ್ಲಿ ಪಕ್ಕಕ್ಕೆ ಬಾ.
ಕರೆಕ್ಟಾಗಿ ಹೇಳ್ರಿ.
ರೆಡಿ.
ಯಾಕೆ ನಗ್ತಿದ್ಯಾ? ನಗರ್ಸ್ಬೇಡ.
ಸೂಟೆ ಆಯ್ತಾ ಇಲ್ಲ?
ಏನ್ ಸೂಟ್ ಐತೆ ಮಗ?
ಪ್ಯಾಂಟ್ ಹಾಕೊಂಡ್ಬಿಡಿ.
ಇವನ್ನೇ ಇನ್ಸ್ಪೆಕ್ಟರ್ ಮಾಡಿಬೇಕಾದ್ರೆ ನಾನೇ PC ಹಾಕ್ತೀನಿ ಬೇಕಾದ್ರೆ.
ಪ್ಯಾಂಟ್ ಕಾಣಿಸ್ತದೆ.
ಏ, ನಂಗಾಗಲ್ಲ ಇದು.
ಪ್ಯಾಂಟ್ ಕಾಣಿಸ್ತದೆ.
ಬೇಡ ಅದು ಪ್ಯಾಂಟ್.
ಬಿಚ್ಬಿಡಿ.
ಬಾಕಿ ಪ್ಯಾಂಟ್ ಇರ್ಬೇಕು ಇಲ್ವಾ ಅಲ್ಲಿ?
ಇದೆ, ಇಲ್ಲೇ ಇದೆ.
ಇದು ಆಯ್ತದಾ?
ಏ ಮಗು, ಬಿಡು ಮಗ.
ಇದು
ಹ್ಮ್, ಆಯ್ತು ಅದು.
ಅಂದ್ರೆ ಎಲ್ಲಿ ಆಯ್ತದೆ? ಒಂದು ಕಾಲ್ಗೆ ಆಯ್ತದೆ.
ಏ, ಇಲ್ಲ ಇಲ್ಲ, ಇರಿ ಇರಿ, ಇನ್ನ ಹಾಕೊಂಡ್ಬಿಡ್ತೀನಿ ಒಳಗೆ.
ಏ ಪ್ರಕಾಶ್, ಒಳಗಡೆ ಹಾಕೊಂಡ್ಬಿಟ್ರೆ ನೀವೇ ಇನ್ಸ್ಪೆಕ್ಟರ್
ಬೇಡ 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 ಬಿಡಿ, ಅವ್ರೊಬ್ರೇ ಮಾಡ್ಲಿ ಬಿಡಿ, ಬೇಡ.
ಆಗಲ್ಲ ಆಗಲ್ಲ. ಹಾ, ಬೇಡ ಬಿಡು.
ಬಂದವ್ರೆ ಅಂತ ಸುಮ್ನೆ ನೀವು ಬಂದು ಡಮ್ಮಿ ಆಗದ್ ಬೇಡ ಅದ್ರಲ್ಲಿ.
ಏ, ಮಫ್ತಿಲ್ ಅನ್ಕತ್ರೆ ಬಿಡು ಮಗ.
ಆದ್ರೆ ಹಂಗಂದ್ರೆ ನೀವೇ ಇನ್ಸ್ಪೆಕ್ಟರ್ ಆಗ್ತೀರಾ ಹಾಗಾದ್ರೆ.
ಅವ್ರವ್ರು ಆಕ್ಚುಲಿ ಕೇಳಿದಕ್ಕೆ ಡಮ್ಮಿ ಅದ.
ಹೌದಾ?
ನಮ್ಮ ಮಗ ಮೇಲ್ಗಡೆನೆ ತಗೋ ಅಷ್ಟೇ.
ಕೇಳ್ಕಣ ಇಲ್ಲಿ ತಗೋ.
ಇಷ್ಟಿರ್ಲಿ, ಕೆಳಗಡೆ ಬಿಟ್ಬಿಡ್ತೀನಿ ನಿಂಗೆ.
ಓ, ಈಗ ಒಂದ್ ನೆಕ್ಸ್ಟ್ ಸಲ ಹಾಕೊಂಡ್ ತಗೋಬೇಕಾಯ್ತದ.
ಹಾ, ನೆಕ್ಸ್ಟ್.
ಅಟ್ಲೀಸ್ಟ್ ಇದೆಲ್ಲ ತೆಗೆದ್ಬಿಡಿ, ಚೆನ್ನಾಗ್ ಕಾಣಲ್ಲ ಅದು.
ಟಿ ಶರ್ಟ್ ಒಳಗೆ ಕಲ್ಬಿಡಿ.
ಟಿ ಶರ್ಟ್ ಬೇಡ.
ಸ್ಕಾಲರ್ ಬಟನ್. ಅಯ್ಯೋ ಅಯ್ಯಪ್ಪ,
ಜೋರಾಗಿ ಮಾತಾಡ ಪ್ರಕಾಶ್. ಸಾರಿ, ಭಯ ಬರಕ್ಕಾಗಿಲ್ಲ.
ಮಾಡಿ ಮಾಡಿ.
ಅದೇ ಯೂಟ್ಯೂಬ್ ಪಕ್ಕ.
ವಾಯ್ಸ್ ಅಲ್ಲಿ
ಯಾವ ಸೌಂಡ್ ಪ್ರೂಫ್
ಜೋರಾಗಿ ಹೇಳಕ್ ಹೋದ್ರೆ ಉಸಿರು ತಡೆಯಲ್ಲ ಇಲ್ಲಿ. ಇಲ್ಲಿ ತಡಬಿಟ್ಟೈತಲ್ಲ ಹೊರಗೆ. ಇಲ್ಲಾಂದ್ರೆ ಏಯ್ ಪ್ರಕಾಶ್ ಬರ್ಕೊಳ್ರಿ, ಇದೆಲ್ಲ ಹೆಂಗೈತೆ ಹೇಳ್ರಿ. ಹಂಗೆ ಹೇಳ,
ಹಾ
ಹಾ,
ಹಂಗೆ ಹೇಳ, ಇವ್ನು ಬರ್ಕೊಳ್ಳಿ ಪಾಪ.
ಹಾ
ಅವಾಗ ಬುಕ್ಕು ಕೆಳಗಡೆ ಇರ್ತದೆ.
ರೆಡಿ.
ಮೈ ಕರೆಕ್ಟಾಗಿ ಹಾಕೊಳ್ಳಿ.
ನಂಗ್ ಕೊಡೋ ಇಲ್ಲ ಅಲ್ವಾ? ಮೈಕ್ ಇಲ್ಲ ಅಲ್ವಾ?
ಒಂದ್ ಸ್ವಲ್ಪ ಹಿಂಗೆ ಬಾ, ಇಲ್ಲಿ. ಹಾ, ಹಂಗೆ ನಿಂತ್ಕೊಂಡು. ರೆಡಿ.
ಪ್ರಕಾಶ್ ಅಂತ ಹೇಳೇನೋ?
ಪ್ರಕಾಶ್ ಅಂತಾನೆ ಹೇಳಿ.
ರೀ ಪ್ರಕಾಶ್ ಬರ್ಕೊಳ್ರಿ. ಏಯ್ ಇದು ಹೆಂಗೆಲ್ಲ ಹಂಗೆ ಹೇಳ.
ಇದಂಗಲ್ಲ, ದೆಂಗ
ಹೆಂಗ್ ಹೆಂಗದ್ರಿ?
ಹೆಂಗೆಲ್ಲ ಆಯ್ತು?
ದೆಂಗಲ್ಲ.
ಹೆಂಗೆಲ್ಲ ಆಯ್ತು? ನೆಕ್ಸ್ಟ್ ಏನ್ ಮಾಡ್ತೀರಾ? ಹಾ, ರೆಡಿ. ತಳಿ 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 ತಳಿ, ಬೇಗ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಬೇಗ ಬೇಗ
ಓಕೆ, ಇದು ಡೈಲಾಗ್ ಈಗ ಹೇಳ್ಬಿಡ್ತೀನಿ ನೋಡಿ ಬ್ರೋ.
ಬೇಗ ಬೇಗ.
ಕ್ಯಾಮ್ರಾ ನೋಡ್ಕೊಂಡು ಹೇಳಿ. ಪವನ್, ನೀನು ಆ ಕಡೆ ಹೊಟ್ಟೋಗಪ್ಪ ನೀನು.
ಪವನ್, ನಿಮ್ಮ ಅಣ್ಣ, ನಿಮ್ಮ ಹತ್ರ ಇದಿದೆ ಮೈಕ್ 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 ಅಣ್ಣ, ಅದಕ್ಕೆ ನಾನು ಕೈ ತೋರ್ಸಿ ಹೇಳ್ತಾ ಇದೀನಿ.
ತೆಗೆದ್ಬಿಡಿ.
ಯಾಕೆ ಸುಮ್ಮನೆ
ಪವನ್
ಪ್ರಕಾಶ್ ಬರ್ಕೊಳ್ರಿ. ರೇ ಇದೆಲ್ಲ ಹೆಂಗಾಯ್ತು ಹೇಳ್ರಿ.
ಫಸ್ಟ್ ಅವ್ರಿಗೆ ಹೇಳ್ಬಿಡಿ.
ಹಂಗಿಲ್ಲ,
ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಫಸ್ಟ್ ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಹೇಳಿ ಅವ್ರಿಗೆ.
ಇದೆಲ್ಲ ಹೆಂಗಾಯ್ತು ಹೇಳ್ರಿ. ರೇ ಪ್ರಕಾಶ್ ಬರ್ಕೊಳ್ರಿ.
ಹೇಳದ್ನ ಇವ್ರ ಫೇಸ್ ಹೇಳಿ ಬೇಕಾದ್ರೆ ಪರವಾಗಿಲ್ಲ.
ಪಾತ್ರ.
ಸ್ವಲ್ಪ ಒಂದ್ ಫೋನ್ ಇಟ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರ್ತದೆ.
ಫೋನ್ ಏನಕ್ಕೆ?
ಸ್ವಲ್ಪ ಗತಿ ಸ್ವಲ್ಪ ಇದೆಲ್ಲ ಹೆಂಗಾಯ್ತು ಬರ್ಕೊಳ್ರಿ.
ಬರ್ತಿದ್ದಾಗ ಡೈರೆಕ್ಟರ್ ಆಗ್ಬಿಡ್ತಾರೆ ನಮ್ಗೆ.
ಇಲ್ಲ, ಒಳ್ಳೆ ಐಡಿಯಾ ಅದು. ರೋಲಿಂಗ್ ಆಕ್ಷನ್. ರೇ ಪ್ರಕಾಶ್ ಬರ್ಕೊಳ್ರಿ. ರೇ ಇದೆಲ್ಲ ಹೆಂಗಾಯ್ತು ಹೇಳ್ರಿ ನೀಟಾಗಿ. ಅದೇನಕ್ಕೆ ನೀಟಾಗಿ ಬೇರೆ
ಅಲ್ಲ, ಫಸ್ಟ್ ಏನ್ ಹೇಳಿ ಅಂತ ಹೇಳ್ಬಿಟ್ಟು ಆಮೇಲೆ ಬರೀ ಕೇಳ್ಬೇಕು ತಾನೆ ನೀವು. ಬರ್ಕೊಡಿ ನಿಮ್ಗೆ ಏನ್ ಬರ್ಕೊಳ್ಳಿ ಆಮೇಲೆ ಹೇಳ್ತಾರೆ.
ಬರ್ಕೊಳ್ಳಿ.
ಅಲ್ಲ, ಬರ್ಕೊಳ್ಳಿ ಪ್ರಕಾಶ್, ಏನಾಯ್ತು ಇವ್ರದೆಲ್ಲ?
ಏಯ್ ಕರೆಕ್ಟ್ ಹೇಳ್ರಿ, ಬರ್ಕೊಳ್ರಿ ನೀವು. ಮಧ್ಯದಲ್ಲಿ ತಗೊಳ್ಳಿ ಅದನ್ನ ಬೇಕಾದ್ರೆ.
ರೆಡಿ ರೋಲಿಂಗ್ ಆಕ್ಷನ್. ರೇ ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ ಏನೆಲ್ಲ ಆಯ್ತು ಅಂತ.
ಓಕೆ
ಆಗ್ಲಿಲ್ಲ
ಇಲ್ಲ ಬೇರೆ ತರ ತಗೊಳ್ಳಿ ಡೈಲಾಗ್, ನಿಮ್ ತರನೇ ತಗೊಳ್ಳಿ.
ರೀ, ಏನೇನ್ ನಡೀತು ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ. ರೀ ಏನೇನ್ ನಡೀತು ಕರೆಕ್ಟಾಗಿ ಹೇಳ್ರಿ ಎಲ್ಲಾನು. ಏ ಪ್ರಕಾಶ್ ಬರ್ಕೊಳ್ರಿ.
ಯಾಕೆ ಇಲ್ಲಿ ಬಂದೆ, ಯಾಕೆ ಇಲ್ಲಿ
ಎರಡೇ ಡೈಲಾಗು, ಫಸ್ಟು ನನಗೆ, ಆಮೇಲೆ ಪ್ರಕಾಶ್ಗೆ.
ಅದೇ ಒಂದ್
ಅಲ್ಲಿ ಅಲ್ಲಿ ಪ್ರಭು ಅದು ಮೇನು.
ಪ್ರಭು ಒಂದು ಝೂಮ್ ಹಾಕು,
ಏನೇನಾಯ್ತು ಹೇಳ್ರಿ.
ನೀಟಾಗಿ ಹೇಳ್ರಿ.
ಏ ಏನೇನಾಯ್ತು ಕರೆಕ್ಟಾಗಿ ಹೇಳ್ರಿ
ಕರೆಕ್ಟ್ ಕರೆಕ್ಟ್ ಆಗಿ ಹೇಳ್ರಿ.
ಝೂಮ್ ಹಾಕೋದನ್ನ
ಪ್ರಕಾಶ್, ಬರ್ಕೊಳ್ರಿ. ರೆಡಿ.
ಝೂಮ್ ಹಾಕು.
ಲೋ ಲೋ ಲೋ
ಪ್ರಕಾಶ್ ಪ್ರಕಾಶ್
ಮಾಡಿ.
ವಿಡಿಯೋ ಮುಡುಕ್ ಬಾ. ರೋಲಿಂಗ್ ಆಕ್ಷನ್. ರೇ ಏನೇನಾಯ್ತು ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ. ಗೊತ್ತಿಲ್ಲ ಗೊತ್ತಿಲ್ಲ,
ತಿರ್ಗಾ ಬಾಯಲ್ಲೇ ಹೇಳಿ, ಬಾಯಲ್ಲಿ ಹೇಳಿ. ಕೇಸರಿ
ಗತ್ತು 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 ಬೇಕು.
ವಿಮಲ್ ಪೊಲೀಸ್ ಅಂತ.
ವಿಮಲ್ ಪೊಲೀಸ್ ರೆಡಿ. ಇಲ್ಲ ಬಾ, ಹಾಕ್ಲಿ ಸುಮ್ನಿರೋ.
ಏಯ್!
ರೆಡಿ. ಅಜಯ್ ದೇವಗನ್ ಓದ್ತಿರೋದು ಇವ್ರನ್ನ. ರೆಡಿ ರೋಲಿಂಗ್.
ಏನೇ ಮಗ ಮಗದಿದ್ಯಾ?
ಲೋ ವಿಡಿಯೋ ಮಾಡ್ಬೇಕಾದ್ರೆ ಹಂಗೆ ಇರುತ್ತೆ ಸುಮ್ನಿರೋ.
ಮಾಡಿ ಮಾಡಿ ಸೀರಿಯಸ್ ಆಗಿ ಮುಗಿಸಿ ಮುಗಿಸಿ. ಒಂದು ಮಾಡಿಲ್ಲ ರೀಲು.
ರೆಡಿ ರೋಲಿಂಗ್ ಆಕ್ಷನ್.
ಏಯ್ ಏನೇನಾಯ್ತು ಕರೆಕ್ಟ್ ಆಗಿ ಹೇಳಿ. ಅಲ್ಲಿ ಯಾಕೆ ನೀವು ಹೋಗಿ ಯಾಕಂದ್ರೆ ನೀವ್ ಯಾಕೆ ಬರ್ತಾ ಇದ್ರಿ ಇಲ್ಲಿಗೆ?
ಪುನಃ ಏನಕ್ಕೆ ಅಲ್ಲಿ ನೋಡ್ತಾ ಇದ್ದೀರಾ?
ಹೋಗ್ಬಿಡಿ ಪ್ರದೀಪ್,
ಹೋಗ್ಬೇಡಿ ಪ್ರದೀಪ್.
ರೆಡಿ.
ನನ್ನೇ ನೋಡ್ಕೊಂಡು ಹೇಳಿ ಇವಾಗ.
ಹಾ ಪ್ರದೀಪ್ ನೋಡ್ಕೊಂಡು ರೆಡಿ ರೋಲಿಂಗ್. ಬ್ರೋ ಅದು ತೋರ್ಸೋಣ ಬ್ರೋ, ಕಮೆಂಟ್ ಬಾಕ್ಸ್ ಓಪನ್ ಆಗುತ್ತೆ ಜೀನ್ಸ್ನ ಅಲ್ವಾ?
ಯಾವ್ದು ಹೇಳಿದ್ರೆ ರಿಪ್ಲೈ ಹಾಕಿ ಎಮರ್ಜೆನ್ಸಿ ಪೊಲೀಸ್.
ಅದೇನೆ ಅದಕ್ಕೆ ಅದು ತೋರ್ಸಿದ್ರೆ ಇಲ್ಲ.
ಏಯ್ ಇಲ್ಲ, ಇವನ ಹತ್ರ ಹೇಳ್ಸ್ಬಿಡದ ಎಮರ್ಜೆನ್ಸಿ ಪೊಲೀಸ್ ಅಂತ.
ಏಯ್ ಏನ್ರಿ, ಏ ಏನ್ರಿ ನೀವ್ ಹಿಂಗ್ ಬಂದಿರ?
ಏ ಬೇಡ ಬೇಡ ಅವೆಲ್ಲ.
ನಾನು ಪೊಲೀಸ್ ಅಲ್ಲ ಪೋಖ್ರಿ.
ರೆಡಿ.
Rolling action.
ರೇ ಏನಾಯ್ತು ನೀಟಾಗಿ
ನೀಟಾಗಿ ಹೇಳಿ, ಬಾಯಿ ತೊಳ್ಕೊಂಡು.
ಬಿಡು ಬಿಡು, ಈಗ ಹೇಳ್ತಾನೆ.
ರೆಡಿ. ಕ್ರಾಸ್ ಕ್ರಾಸ್ ಆಗಿ ನಿಂತ್ಕೊ ಪ್ರಕಾಶ್ ಒಂದ್ ಸ್ವಲ್ಪ. ಹಾ, ಹಂಗೆ ನಿಂತ್ಕೊ. ರೆಡಿ. ಹಾ, ತಗೊಳ್ಳಿ ಸರ್. Rolling action.
ರೇ ಏನಾಯ್ತು ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ.
ಇದು ಯಾಕ
ಪ್ರಕಾಶ್, ಯಾವ ಪ್ರಕಾಶ್?
ನೋಡು.
ಚೆನ್ನಾಗಿ ಬಂದಿತ್ತು.
ಬಂದಿತ್ತಾ? ಪ್ರದೀಪ್ ಅವ್ರ ನೋಡ್ಕಡೆ ಹೇಳ್ತೀನಿ ಬ್ರೋ ನಾನು.
ಹಾ, ಪ್ರದೀಪ್ ಅವ್ರು ನೋಡ್ಕೊಂಡು.
ನಾನು ನೋಡಿದ್ರೆ ಎಲ್ಲರಿಗೂ ಹಂಗೆ ಅನ್ಸೋದು.
ಏಯ್ ಪವನ್, ನೀನ್ ಆ ಕಡೆ ಹೋಗ, ಅವ್ನು ನೋಡೋಣ ಗೊತ್ತೈತೆ ನಂಗೆ.
ನಾನು ನೋಡ್ಕೊಂಡೆ ಹೇಳ್ಬೇಕು.
Ready, rolling action.
ರೇ ಏನಾಯ್ತು ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ. ಓಕೆನಾ?
ಏ, ಇದೆಲ್ಲ ಹೆಂಗಾಯ್ತು? ಏನಾಯ್ತು ಬೇಡ. ಹಾ ರೇ, ಇದೆಲ್ಲ ಹೆಂಗಾಯ್ತು ಕರೆಕ್ಟಾಗಿ ಹೇಳ್ರಿ.
ಇದೆಲ್ಲ ಹೆಂಗಾಯ್ತು? ಎಲ್ಲ ಹೆಂಗಾಯ್ತು? Okay done.
ಹೆಂಗಾಯ್ತು? ಲೋ, ನೀವಿಬ್ರು ಒಂದೇ ಕಡೆ ನೋಡ್ಬೇಕು. ನೀನ್ ಕ್ಯಾಮ್ರಾ ನೋಡ್ತಾ ಇದೀಯಾ, ಶ್ರೀನಿವಾಸ್ ಪ್ರದೀಪ್ ನೋಡ್ತಾವ್ರೆ.
ನಾನು ಪ್ರದೀಪ್ ಅವ್ರು ನೋಡ್ತಿದ್ದೀನಿ.
ಪ್ರದೀಪ್ ನೋಡಿದೀನಿ.
ಹಾ, ರೆಡಿ,
ಇದಾದ್ರೆ ಬೇಗ ನಂದು ನಿಮ್ದು ಒಂದು ರೀಲ್ ಐತೆ, ಬೇಗ ಮುಗಿಸೋಣ.
Rolling action.
ರೇ ಇದೆಲ್ಲ ಹೆಂಗಾಯ್ತು ಕರೆಕ್ಟಾಗಿ ಹೇಳ್ರಿ.
ಹಂಗಲ್ಲ,
ಹಂಗೆ.
ಓಕೆ, ಇದೆಲ್ಲ ಹೆಂಗಾಯ್ತು?
ಇದೆಲ್ಲ ಹೆಂಗಾಯ್ತು?
ನ್ಯಾಚುರಲ್ ಆಗಿ ಮಾಡಿ. Ready, rolling action.
ರೇ ಇದೆಲ್ಲ ಹೆಂಗಾಯ್ತು?
ಸರ್ ಬನ್ನಿ ಸರ್.
ಅಯ್ಯಪ್ಪ.
Ready, ಈ ಕಡೆ ರೋಲಿಂಗ್ ಆಕ್ಷನ್.
ರೇ ಇದೆಲ್ಲ ಹೆಂಗಾಯ್ತು ಕರೆಕ್ಟಾಗಿ ಹೇಳ್ರಿ ಪ್ರಕಾಶ್, ಬರ್ಕೊಳ್ರಿ.
ಲೋ, ಯಾಕೋ ಪ್ರಕಾಶ?
ಏ.
ಇಲ್ಲ, ಅದು ಪ್ರದೀಪ್ ಏನೋ ಹೇಳ್ಬಿಡು ಕಣೆ, ನಂಗೆ ಗೊತ್ತೈತೆ.